ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನಲ್ಲಿ ಪೊಲೀಸರ ಭರ್ಜರಿ ಬೇಟೆ. ಬೇರೆ ಬೇರೆ ಜಿಲ್ಲೆಗಳಿಂದ ಬೈಕ್ ಕಳ್ಳತನ, ಪೊಲೀಸರಿಂದ ಕಳ್ಳರಿಗೆ ಬೇಡಿ. ದಿನನಿತ್ಯ ರಾಜ್ಯಾದ್ಯಂತ ಕಳ್ಳತನ ಜೋರಾಗಿದ್ದು, ಕಳ್ಳರು ನಾಜೂಕಿನಿಂದ ತಮ್ಮ ಬುದ್ಧಿವಂತಿಕೆಯನ್ನ ತೋರಿಸಿ ಬೇರೆಯವರನ್ನ ಯಾಮಾರಿಸಿ ಕಳ್ಳತನವನ್ನ ಮುಂದುವರಿಸುತ್ತಿದ್ದಾರೆ. ಆದರೆ ಕಳ್ಳ ಒಂದಿಲ್ಲ ಒಂದು ದಿನ ಸಿಕ್ಕಿ ಬೀಳುತ್ತಾನೆ ಎಂಬಂತೆ ದಿನಾಂಕ 25-06-2024 ರಂದು ರಾಣೆಬೆನ್ನೂರು ಶಹರದ ಸಂಗಮ್ ಸರ್ಕಲ್ ಹತ್ತಿರ ಇರುವ ಬರೋಡಾ ಬ್ಯಾಂಕ್ ಮುಂದೆ ನಿಲ್ಲಿಸಿದ ಮೋಟಾರ್ ಸೈಕಲ್ ಕಳ್ಳತನವಾದ ಬಗ್ಗೆ ರಾಣೆಬೆನ್ನೂರು ಶಹರ ಪೊಲೀಸ್ ಠಾಣೆಯ ಅಪರಾಧ ಸಂಖ್ಯೆ 128/2024 ಕಲಂ 379ನೇ ಐಪಿಸಿ ಪ್ರಕರಣವು ದಾಖಲಾಗಿತ್ತು ಇತ್ತು. ಇಂತಹ ಅನೇಕ ಕಳ್ಳತನಗಳು ಉಂಟಾಗಿ ಸಾರ್ವಜನಿಕರು ಮೈಯೆಲ್ಲ ಕಣ್ಣಾಗಿರಿಸಿಕೊಂಡು ಓಡಾಡುವ ಪರಿಸ್ಥಿತಿ ಉಂಟಾಗಿದೆ. ಏನೇ ಆದರೂ ತಕ್ಷಣವೇ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಮಾಹಿತಿಯನ್ನ ನೀಡಿ ತಮ್ಮ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಬೇಕು. ಕಳ್ಳತನದ ಪ್ರಕರಣಗಳು ವರದಿಯಾಗುತ್ತಿರುವ ಹಿನ್ನೆಲೆಯಲ್ಲಿ ಆರೋಪಿ ಮತ್ತು ಮಾಲು ಪತ್ತೆ ಹಚ್ಚುವ ಕುರಿತು ಮಾನ್ಯ ಶ್ರೀ ಅಂಶುಕುಮಾರ್ ಐಪಿಎಸ್ ಪೊಲೀಸ್ ಅಧೀಕ್ಷಕರು ಹಾವೇರಿ ಜಿಲ್ಲೆ ಹಾವೇರಿ ಮತ್ತು ಮಾನ್ಯ ಶ್ರೀ ಸಿ ಗೋಪಾಲ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಹಾವೇರಿ ಜಿಲ್ಲೆ ಹಾವೇರಿ, ಮಾನ್ಯ ಶ್ರೀ ಡಾಕ್ಟರ್ ಗಿರೀಶ್ ಭೋಜಣ್ಣನವರ ಡಿಎಸ್ಪಿ ರಾಣೆಬೆನ್ನೂರು ಉಪವಿಭಾಗದ ಇವರ ಮಾರ್ಗದರ್ಶನದಲ್ಲಿ ಮಾನ್ಯ ಶ್ರೀ ಡಾಕ್ಟರ್ ಶಂಕರ್ ಎಸ್ಕೆ ಸಿಪಿಐ ರಾಣೆಬೆನ್ನೂರು ಇವರ ಶಹರ ವೃತ್ತ ರವರ ನೇತೃತ್ವದಲ್ಲಿ ಶ್ರೀ ಗಡ್ಡಪ್ಪ ಗುಂಜಟಗಿ ಪಿಎಸ್ಐ ಮತ್ತು ಶ್ರೀ HN Doddamani PSI 2 ಹಾಗೂ ಅಪರಾಧ ಸಿಬ್ಬಂದಿ ಹಾಗೂ ತಾಂತ್ರಿಕ ಸಿಬ್ಬಂದಿ ಜನರನ್ನ ಒಳಗೊಂಡ ಒಂದು ವಿಶೇಷ ತಂಡವನ್ನ ರಚಿಸಿದ್ರು. ಕಳ್ಳರು ಎಷ್ಟೇ ಬುದ್ಧಿವಂತರಿದ್ದರೂ ಪೊಲೀಸ್ ಇಲಾಖೆ ಅವರನ್ನ ಮೀರಿಸುವ ಬುದ್ಧಿವಂತಿಕೆಯನ್ನ ಹೊಂದಿದೆ. ಹಾಗಾಗಿ ಕೆಲವೇ ನಿಮಿಷಗಳಲ್ಲಿ, ಕೆಲವೇ ತಾಸುಗಳಲ್ಲಿ ಅಂತಹ ಆರೋಪಿಗಳನ್ನ ಪೊಲೀಸರು ಪತ್ತೆ ಹಚ್ಚಿ ಶಿಕ್ಷೆಗೆ ಗುರಿಪಡಿಸುತ್ತಿದ್ದಾರೆ. ಈ ಕಳ್ಳತನವನ್ನ ಮತ್ತು ಕಳ್ಳರನ್ನ ಭೇದಿಸಲು ರಚನೆಯಾದ ತಂಡವು ತಮ್ಮ ಕಾರ್ಯಾಚರಣೆಯನ್ನ ಮುಂದುವರೆಸಿ ಆರೋಪಿಗಳಿಗೆ ಬಲೆ ಬೀಸಿದ್ರು. ಸದರಿ ತಂಡವು ಆರೋಪಿ ಮತ್ತು ಮಾಲು ಪತ್ತೆ ಹಚ್ಚುವ ಕಾರ್ಯವನ್ನ ಮುಂದುವರೆಸಿ ತಾಂತ್ರಿಕ ಮಾಹಿತಿ ಮತ್ತು ಸಿಸಿಟಿವಿ ಫುಟೇಜ್ ಮೇರೆಗೆ ಆರೋಪಿತರ ಕುರುಹು ಬೆನ್ನು ಹತ್ತಿ ಆರೋಪಿತರ ಇರುವಿಕೆ ಮತ್ತು ಮಾಹಿತಿ ಕಲೆ ಹಾಕಿ ಆರೋಪಿತರು ಪುನಃ ರಾಣೆಬೆನ್ನೂರು ಶಹರದಲ್ಲಿ ಮೋಟಾರ್ ಸೈಕಲ್ ಕಳ್ಳತನ ಮಾಡಲಿಕ್ಕೆ ಬಂದ ಕಾಲಕ್ಕೆ ಅಪರಾಧ ವಿಭಾಗದ ಪಿಎಸ್ಐ 2 ಅವರು ಮತ್ತು ಅಪರಾಧ ವಿಭಾಗದ ಸಿಬ್ಬಂದಿಯವರು ಬೆಳಗ್ಗೆ ಶಹರದ ಪೆಟ್ರೋಲಿಂಗ್ ಕಾಲಕ್ಕೆ ಶಹರದ ರಾಷ್ಟ್ರೀಯ ಹೆದ್ದಾರಿ ಪಕ್ಕ ಎನ್ವಿ ಹೋಟೆಲ್ ಹತ್ತಿರ ವಾಹನಗಳನ್ನ ತಪಾಸಣೆ ಮಾಡುವ ಕಾಲಕ್ಕೆ ಅನುಮಾನ ಬಂದು ಸಿಕ್ಕ ನಂಬರ್ ಪ್ಲೇಟ್ ಇಲ್ಲದ ಎರಡು ಮೋಟಾರ್ ಸೈಕಲ್ಗಳ ಬಗ್ಗೆ ಎಂಸಿಸಿ ಟಿಎನ್ಎಸ್ ತಂತ್ರಾಂಶದಲ್ಲಿ ಪರಿಶೀಲಿಸಿ ನೋಡಿದಾಗ ರಾಣೆಬೆನ್ನೂರು ಶಹರ POLICE 5 128/2024 00 379 22 ಮತ್ತು 5078/2024 00 379 ಕಳ್ಳತನವಾದ ಮೋಟಾರ್ ಸೈಕಲ್ ಇದ್ದುದರಿಂದ ಕೂಡಲೇ ಆರೋಪಿ ಮತ್ತು ಮೋಟಾರ್ ಸೈಕಲ್ಗಳನ್ನ ವಶಕ್ಕೆ ಪಡೆದು ಅವರ ಹೆಸರು ವಿಳಾಸ ಪಡೆದುಕೊಂಡಿದ್ದಲ್ಲಿ ಮೊಹಮ್ಮದ್ ತಂದೆ ಹಜರತ್ ಅಲಿ ಮುಗಳಗೇರಿ, ವಯಸ್ಸು 28 ವರ್ಷ, ಜಾತಿ ಮುಸ್ಲಿಂ, ಉದ್ಯೋಗ ಎಲೆಕ್ಟ್ರಿಷಿಯನ್, ಸಾ ಜಾಮಿಯಾ ಮಸೀದಿ ರೋಡ್ ಹಿರೇಕೆರೂರು. ತನ್ನೀರ ತಂದೆ ಅಬ್ದುಲ್ ಮುನಾಫ್ ಲಕ್ಷ್ಮೀಶ್ವರ, ವಯಸ್ಸು 28, ಜಾತಿ ಮುಸ್ಲಿಂ, ಉದ್ಯೋಗ ವೆಲ್ಡಿಂಗ್ ಕೆಲಸ, ಸಾ ಹುಬ್ಬಳ್ಳಿ, ಎಸ್ಎಂ ಕೃಷ್ಣನಗರ ಡಿ ಬ್ಲಾಕ್, ಮನೆ ನಂಬರ್ 1174, ಹಳೆ ಹುಬ್ಬಳ್ಳಿ. ಖಲಂದರ್ ತಂದೆ ಸರ್ಪರಾಜ್ ಪಠಾಣ, ವಯಸ್ಸು 22 ವರ್ಷ, ಉದ್ಯೋಗ ಗ್ಯಾರೇಜ್ ಕೆಲಸ, ಸಾ ವಿದ್ಯಾನಗರ 1ನೇ ಕ್ರಾಸ್ ಹಿರೇಕೆರೂರು ನೈದವರಿಗೆ ಬಂಧಿಸಿ ವಶಕ್ಕೆ ಪಡೆದಿದ್ದು ಇರುತ್ತದೆ. ಇನ್ನೊಬ್ಬ ಆರೋಪಿ ಹಬ್ಬಿ ಉಲ್ಲಾ ತಂದೆ ಬಾರಾ ಸಾಬ್ ಕಚವಿ, ಸಾ ಟಿಪ್ಪು ನಗರ ಹಿರೇಕೆರೂರು, ಈತನು ಪರಾರಿಯಾಗಿರುತ್ತಾನೆ. ಇವರೆಲ್ಲರೂ ಸೇರಿಕೊಂಡು ಬೇರೆ ಬೇರೆ ಊರು, ಜಿಲ್ಲಾ ಸ್ಥಳಗಳಲ್ಲಿ ಜನಸಂದಣಿ ಪ್ರದೇಶ, railway station, bus stand, parking ಸ್ಥಳಗಳಲ್ಲಿ ನಿಲ್ಲಿಸಿದ ಮೋಟಾರ್ ಸೈಕಲ್ಗಳನ್ನು ಕಳ್ಳತನ ಮಾಡಿರುವುದಾಗಿ ಒಪ್ಪಿಕೊಂಡಿರುತ್ತಾರೆ. ಸದರಿ ಆರೋಪಿತರಿಂದ ಹಾವೇರಿ, ದಾವಣಗೆರೆ, ಶಿವಮೊಗ್ಗ, ಚಿಕ್ಕಮಗಳೂರು, ಉತ್ತರ ಕನ್ನಡ, ಹಾಸನ, ಗದಗ, ಬೆಳಗಾವಿ, ಬೆಂಗಳೂರು ನಗರ ಜಿಲ್ಲೆಗಳಲ್ಲಿ ಕಳ್ಳತನ ಮಾಡಿದ ಒಟ್ಟು 29 ಮೋಟಾರ್ ಸೈಕಲ್ಗಳು, ಅವುಗಳ ಅಂದಾಜು ಬೆಲೆ 23 ಲಕ್ಷ ರೂಪಾಯಿ ಕಿಮ್ಮತ್ತಿನ ಮೋಟಾರ್ ಸೈಕಲ್ಗಳನ್ನು ವಶಪಡಿಸಿಕೊಂಡಿದ್ದು ಇರುತ್ತದೆ. ಸದರಿ ಆರೋಪಿತರು ರೂಢಿಗತ ಕಳ್ಳತನ ಮಾಡುವ ಪ್ರವೃತ್ತಿ ಉಳ್ಳವರು ಆಗಿದ್ದಿರುತ್ತದೆ. ಈ ಕಾರ್ಯಾಚರಣೆಯಲ್ಲಿ ರಾಣೆಬೆನ್ನೂರು ಉಪವಿಭಾಗದ ಡಿಎಸ್ಪಿ ರವರಾದ ಡಾಕ್ಟರ್ ಗಿರೀಶ್ ಭೋಜಣ್ಣನವರ, ಶ್ರೀ ಡಾಕ್ಟರ್ ಶಂಕರ್ ಎಸ್ಕೆ ಸಿಪಿಐ ರಾಣೆಬೆನ್ನೂರು ಶಹರ ವೃತ್ತ ಶ್ರೀ ಗಡ್ಡಪ್ಪ ಗುಂಜಟಗಿ ಮತ್ತು ಶ್ರೀ HN Doddamani PSI 2 ಸಿಬ್ಬಂದಿ ಜನರಾದ ಸಿಬಿ HL Dhanuvinamani, Vithal DB, Ramareddy Kusagura, ವಾಹನ ಚಾಲಕ ಶ್ರೀಕಾಂತ್ ಕೊರವರ ಮತ್ತು ತಾಂತ್ರಿಕ ವಿಭಾಗದ ಸಿಬ್ಬಂದಿ ಜನರಾದ ಮಾರುತಿ ಹಾಲಭಾವಿ, ಸತೀಶ್ ಮಾರಕಟ್ಟಿ ಹಾಗೂ ಠಾಣೆಯ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ರು. ಈ ತಂಡದ ಅಧಿಕಾರಿ ಮತ್ತು ಸಿಬ್ಬಂದಿ ಜನರ ಕಾರ್ಯವನ್ನ ಮಾನ್ಯ POLICE ಅಧೀಕ್ಷಕರು ಹಾವೇರಿರವರು ಮೆಚ್ಚಿ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಅಮಾಯಕ ಜನರನ್ನ ಯಾಮಾರಿಸಿ ಅವರಿಗೆ ಮೋಸ ಮಾಡಿ ಕಳ್ಳತನವನ್ನ ಮಾಡಿ ದುಡಿದು ತಿನ್ನಲು ಆಗದೇ ಇರುವ ಇಂತಹ ಖದೀಮರಿಗೆ ನಮ್ಮ POLICE ಇಲಾಖೆ ಚುರುಕು ಮುಟ್ಟಿಸಿದೆ. ಅಲ್ಲದೆ ಮೋಸ ಹೋದ ಅಮಾಯಕ ಬಡ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ಇಂತಹ ಕಾರ್ಯಗಳು ಸದಾ ಮುಂದುವರಿಯುತ್ತಿರಲಿ. ಇಂತಹ ನಾಗರಿಕ ಸಮಾಜ ಎಂದೆಂದೂ ನಿಮ್ಮನ್ನ ಅಭಿನಂದಿಸುತ್ತದೆ.